ನಮಸ್ಕಾರ ವೀಕ್ಷಕರೇ, Om Shri Siddhi vinayak ಜ್ಯೋತಿಷ್ಯಾಲಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಪ್ರೀತಿಯ ಸುಸ್ವಾಗತ ವೀಕ್ಷಕರೇ. ವೀಕ್ಷಕರೇ, ನಾನು ನಿಮ್ಮ ಪಂಡಿತ್ ಅಭಿನಂದನ್ ಭಟ್ ಗುರೂಜಿ ನಿಮ್ಮ ಮುಂದೆ ಮಾತನಾಡ್ತಿರೋದು. ವೀಕ್ಷಕರೇ, ಇವತ್ತು ಈ ಒಂದು ಸಂಚಿಕೆಯಲ್ಲಿ ನಿಮಗೆ ಏನಪ್ಪ ತಿಳಿಸ್ತಾ ಹೋಗ್ತೀನಪ್ಪ ಅಂದರೆ ವೀಕ್ಷಕರೇ, ಯಂತ್ರೋದ್ಧಾರಕ ವೀರಾಂಜನೇಯ ಮಂತ್ರ. ಈ ಮಂತ್ರವನ್ನು ಹೇಳಿದರೆ ಸಾಕು, ನೀವು ಇಷ್ಟಪಟ್ಟ ಸ್ತ್ರೀ ನಿಮ್ಮ ಹಿಂದೆ ಬರುತ್ತಾರೆ ವೀಕ್ಷಕರೇ. ಹಾಂ ವೀಕ್ಷಕರೇ, ಯಂತ್ರೋದ್ಧಾರಕ ವೀರಾಂಜನೇಯ ಮಂತ್ರ ನೀವು ಈ ಮಂತ್ರ ನೀವು ನೂರ ಎಂಟು ಬಾರಿ ಪಠಿಸಿ ವೀಕ್ಷಕರೇ, ನೀವು ಇಷ್ಟಪಟ್ಟಂಥ ಸ್ತ್ರೀ ಅಥವಾ ಪುರುಷ ನಿಮ್ಮ ಹಿಂದೆ ಕೇವಲ ಮೂರೇ ದಿನದಲ್ಲಿ ಬರುತ್ತಾರೆ ವೀಕ್ಷಕರೇ. ಹೌದಾ? ಏನಪ್ಪ ಈ ಮಂತ್ರ ಹೇಗೆ ಹೇಗೆ ಮಾಡಬೇಕಪ್ಪ ಅಂತ ಹೇಳ ವೀಕ್ಷಕರೇ, ನಿಮಗೆ ಸ್ಕ್ರೀನ್ ಮೇಲೆ ಕಾಣ್ತಿರ್ಬೋದು ಒಂದು ವೃತ್ತಾಕಾರದ ಒಂದು ಮಂಡಲ. ಹೌದಾ? ಆ ಮಂಡಲ ಆ ಮಂಡಲ ಚಿಕ್ಕದಲ್ಲಿ ಒಂದು ದೇವರು ಕಾಣುತ್ತೆ. ಆ ದೇವರು ಯಾವುದಪ್ಪ ಅಂದರೆ ಆ ದೇವರು ಆಂಜನೇಯ. ಹೌದಾ? ನೀವು ಮಂಗಳವಾರ ರಾತ್ರಿ ತುಳಸಿ ಗಿಡದ ಕೆಳಗಡೆ ಕೂತ್ಕೋಬೇಕು. ಕೂತ್ಕೊಂಡ್ಬಿಟ್ಟು ನಿಮ್ಮ ಕೈಯಲ್ಲಿ ಅರಿಶಿನ ಮತ್ತು ಕೆಂಪು ಕುಂಕುಮವನ್ನು ಇಟ್ಕೋಬೇಕು. ಹೌದಾ? ಆ ಕುಂಕುಮವನ್ನು ನೀವು ಸ್ವಲ್ಪ ತುಳಸಿ ಗಿಡಕ್ಕೆ ಹಚ್ಚಬೇಕು. ಹೌದಾ? ಹಚ್ಚಿದಾದ ಮೇಲೆ ನೀವು ಆ ತುಳಸಿ ಗಿಡದ ಕೆಳಗಡೆ ಕೂತ್ಕೋಬೇಕು. ಕೂತ್ಕೊಂಡ್ಬಿಟ್ಟು ನೀವು ನೂರ ಎಂಟು ಬಾರಿ ಮನಸ್ಸಲ್ಲಿ ಅಥವಾ ಬಾಯಿಂದ ಆ ಮಂತ್ರ ನೀವು ಪಠಿಸಿ ವೀಕ್ಷ ವೀಕ್ಷಕರೇ ಸಾಕು, ಮೂರೇ ದಿವಸದಲ್ಲಿ ಇಷ್ಟಪಟ್ಟಂಥ ಸ್ತ್ರೀ ಅಥವಾ ಪುರುಷ ನಿಮ್ಮ ಕಾಲು ಕೆಳಗೆ ಬೀಳುತ್ತಾರೆ ಅಥವಾ ನಿಮ್ಮ ಬೆನ್ನ ಹಿಂದೆ ಬೀಳ್ತಾರೆ ವೀಕ್ಷಕರೇ. ಅಂದರೆ ಸಾಯೋ ತನಕ ನೀವಾಗ ನೀವಲ್ಲಿ ವೀಕ್ಷಕರೇ, ಅವರಾಗ ಅವರೇ ಬಂದು ನಾನು ತುಂಬ ಇಷ್ಟಪಡ್ತೀನಿ, ನಾನು ಯಾವತ್ತೂ ಬಿಟ್ಟು ಹೋಗಲ್ಲ ಅಂತ ಅವರ ಬಾಯಿಂದ ಬರುತ್ತೆ ವೀಕ್ಷಕರೇ. ಇದು ಕೆಲಸ ಮಂಗಳವಾರ ಮಾಡಿ, ಎಷ್ಟು ಗಂಟೆಗೆ? ರಾತ್ರಿ ಹತ್ತುವರೆ ಮೇಲೆ ಮಾಡಿ, ತುಂಬ ಒಳ್ಳೆಯದಾಗುತ್ತೆ. ಹೌದಾ ವೀಕ್ಷಕರೇ? ಇದು ಕೆಲಸ ಮಾಡುವಾಗ ನಿಮ್ಮ ಆಜು ಬಾಜು ಪಕ್ಕದಲ್ಲಿ ಯಾರೂ ಜನಗಳು ಇರಬಾರ್ದು ವೀಕ್ಷಕರೇ. ತುಳಸಿ ಗಿಡದ ಕೆಳಗಡೆ, ಹಾಂ ಕೆಳಗಡೆ ಅಲ್ಲ, ಒಟ್ಟಿನಲ್ಲಿ ರಾತ್ರಿ ಮಾಡಿ. ರಾತ್ರಿ ಯಾರೂ ಜನ ಜನರು ಹೊರಗಡೆ ಬರಲ್ಲ ವೀಕ್ಷಕರೇ. ಆದ ಕಾರಣಕ್ಕೆ ಯಾರೂ ಇರಬಾರ್ದು. ನೀವು ಹೇಳಿದ ಮಂತ್ರ ಮತ್ತೊಬ್ಬ ಕಿವಿಗೆ ಕೇಳಿಸ್ಬಾರ್ದು ವೀಕ್ಷಕರೇ. ಆ ರೀತಿ ಮಾಡಿ. ಹೌದಾ ವೀಕ್ಷಕರೇ? ನಿಮಗೇನಾದರೂ ಈ ಒಂದು ಸಣ್ಣ ಕೆಲಸ ಮಾಡೋಕ್ಕೆ ಸಾಧ್ಯ ಆಗಿಲ್ಲಪ್ಪ ಅಂದರೆ ಪಂಡಿತ್ ಅಭಿನಂದನ್ ಭಟ್ ಗುರೂಜಿ ಇವರ ಮೊಬೈಲ್ ಸಂಖ್ಯೆ eight seven nine two one seven two one double seven ಈ ನಂಬರ್ಗೆ ಕಾಲ್ ಮಾಡಿ ವೀಕ್ಷಕರೇ. ನಿಮ್ಮ ಜೀವನದಲ್ಲಿ ಯಾವುದೇ ಒಂದು ಗುಪ್ತ ಹಾಗೂ ನಿಗೂಢ ಸಮಸ್ಯೆಗಳಿದ್ದರೂ ಈ ಕೂಡಲೇ ಕರೆ ಮಾಡಿ ವೀಕ್ಷಕರೇ. ಹೌದಾ ವೀಕ್ಷಕರೇ? ಇದೊಂದೇ ಸಮಸ್ಯೆ ವೀಕ್ಷಕರೇ, ಆರ್ಥಿಕ ಸಮಸ್ಯೆ, ಗಂಡನ ಸಮಸ್ಯೆ, ಸಾಲಬಾಧೆ, ಕೋರ್ಟ್ ಕೇಸ್, ಮದುವೆ, ಮಕ್ಕಳ ಮಧ್ಯೆ ಕೇಳಿದರೆ, ಅತ್ಯಾಶಯ ಕಿರಿಕಿರಿ, ಪ್ರೀತಿಯಿಂದ ಮೋಸವಾಗಿದ್ದರೆ, ಸಂತಾನ ಸಮಸ್ಯೆ, ಆರೋಗ್ಯ ಸಮಸ್ಯೆ, ಹೌದಾ, ಮತ್ತು ದುಡ್ಡಿನ ವಿಚಾರ, ಇನ್ನು ಹಲವು ಎಷ್ಟೇ ಗುಪ್ತವಾಗಿರಲಿ ಆ ಎಲ್ಲ ಗುಪ್ತ ಸಮಸ್ಯೆಗೂ ನಮ್ಮ ಹತ್ರ ಫೋನಿನ ಮುಖಾಂತರ ಆಗಿರ್ಬೋದು, ಇಲ್ಲಪ್ಪ ಅಂದರೆ ತಾವು ನೇರವಾಗಿ ಬಂದು ನಮ್ಮ ಹತ್ರ ಭೇಟಿಯಾದರೂ ಕೂಡ ನಿಮಗೆ ಸಂಪೂರ್ಣ ಪರಿಹಾರ ಸಿಗುತ್ತೆ ವೀಕ್ಷಕರೇ. ಹೌದಾ ವೀಕ್ಷಕರೇ, ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಹೋಗಿ ಈ ಕೂಡಲೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೌದಾ, ಹಾಗೆಯೇ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸಲ್ಲಿ ತಪ್ಪದೇ ಹಾಕಿ, ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ಸಿಗೋಣ ಮುಂದಿನೊಂದು ವಿಡಿಯೋ ಮುಖಾಂತರ. ನಮಸ್ಕಾರ ವೀಕ್ಷಕರೇ, ಧನ್ಯವಾದಗಳು.